Welcome back everyone, part 2 of ನನ್ನ ದ್ವಾರಕಾ ಜರ್ನಿಗೆ. ಸೊ ಲಂಚ್ ಆದ ತಕ್ಷಣ ನನ್ನ ನೆಕ್ಸ್ಟ್ ಪ್ಲ್ಯಾನ್ ಇದ್ದಿದ್ದು ಅಲ್ಲೇ ಒಂದು 2-3 ಲೋಕಲ್ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋದು. ಬೇಟ್ ದ್ವಾರಕಾ, ಸೊನಾನಿ ದ್ವಾರಕಾ ಆದ ತಕ್ಷಣ ಗೋಪಿ ತಲಾಬ್ ಅಂತ ಒಂದು ಪ್ಲೇಸ್ ಬರುತ್ತೆ ಆನ್ the way ಹೋಗಬೇಕಾದ್ರೆ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಸೊ ಈ ಒಂದು ಪ್ಲೇಸ್ನು ಕೂಡ ನೀವು ನಿಮ್ಮ ಬಕೆಟ್ ಲಿಸ್ಟಲ್ಲಿ ಆ್ಯಡ್ ಮಾಡ್ಕೋಬೋದು ಈ ಒಂದು ಜಾಗ ಎಕ್ಸ್ಪ್ಲೋರ್ ಮಾಡ್ತಿರ್ಬೇಕಾದ್ರೆ. ಗೋಪಿ ತಲಾವ್ ಆದ ತಕ್ಷಣ ನಾವು ಹೋಗ್ತಿರೋ ನೆಕ್ಸ್ಟ್ ಜಾಗ ಬಂದು ನಾಗೇಶ್ವರ. ಕೇವಲ 16ರಿಂದ 20 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವ ಈ ಜ್ಯೋತಿರ್ಲಿಂಗ ಗುಜರಾತಿನ ಎರಡನೇ ಜ್ಯೋತಿರ್ಲಿಂಗ ಕೂಡ ಹೌದು. ಇನ್ನು ಜ್ಯೋತಿರ್ಲಿಂಗಗಳ ಹಿಸ್ಟ್ರಿ ಬಗ್ಗೆ ತುಂಬಾ ನನಗೆ ಆಸಕ್ತಿ ಆ್ಯಂಡ್ ಇಂಟ್ರೆಸ್ಟು. ನಾನು ಯಾವುದೇ ಪ್ಲೇಸ್ಗೆ ಹೋದರೂ ಅಲ್ಲಿಯ ಹಿಸ್ಟ್ರಿನ ತಿಳ್ಕೊಳಕ್ಕೆ ಟ್ರೈ ಮಾಡ್ತೀನಿ. Nageshwara Jyotirlinga ಹಿಸ್ಟ್ರಿ ಏನಿರ್ಬೋದು ಅಂತ ರಿಸರ್ಚ್ ಮಾಡೋಕ್ಕೆ ಟ್ರೈ ಮಾಡಿದಾಗ ನನಗೆ ಸಿಕ್ಕಿದ್ದು ಏನಪ್ಪ ಅಂತ ಅಂದರೆ, ದಾರುಕ ಅಂತ ಒಬ್ಬ ರಾಕ್ಷಸ ಶಿವನ ಭಕ್ತೆ ಆದ ಸುಪ್ರಿಯಾಳನ್ನು ಅಪಹರಣ ಮಾಡ್ಕೊಂಡು ಬಂದು ಇಲ್ಲಿ ಇಟ್ಟಿರ್ತಾನೆ ಅಂತೆ. ಸೊ ಅಪಹರಣ ಮಾಡ್ಕೊಂಡು ಬಂದಮೇಲೆ ಸುಪ್ರಿಯಾ ಅನ್ನೋರು ಏನು ಮಾಡ್ತಾರೆ, ಶಿವಂಗೆ ಚಾಂಟ್ ಮಾಡಿ, ಅಂದರೆ ಶಿವನ ಧ್ಯಾನ ಮಾಡಿ, ಓಂ ನಮಃ ಶಿವಾಯ ಅಂತ ಪಠನೆ ಮಾಡಿ, ಅದೆಷ್ಟೋ ಸರಿ ಪಠನೆ ಮಾಡಿ ಸಾಕ್ಷಾತ್ ಶಿವನೇ ಇಲ್ಲಿಗೆ ಬಂದು ಆ ಒಬ್ಬ ರಾಕ್ಷಸನ ಸಂಹಾರ ಮಾಡ್ತಾರಂತೆ. ಸೊ ಅದೇ ಒಂದು ಜಾಗ ಈ ನಾಗಲಿಂಗೇಶ್ವರ ಜಾಗ. ಈ ಲಿಂಗ ಕೂಡ ಉದ್ಭವ ಲಿಂಗ ಆಗಿರುತ್ತೆ. ಸೊ ಅವತ್ತಿಂದ ಇಲ್ಲಿ ಪೂಜೆ ನಡೀತಾನೆ ಇದೆ. ಸೊ ಇದು ಬಂದು ನಮ್ಮ 10ನೇ ಜ್ಯೋತಿರ್ಲಿಂಗ ಆಗಿರುತ್ತೆ. 12 ಜ್ಯೋತಿರ್ಲಿಂಗಗಳಲ್ಲಿ ಇದು 10ನೇ ಸ್ಥಾನ ಪಡೆದುಕೊಂಡಿದೆ.
And yes, here completes my 8 Jyotirlinga journey. So 8 ಜ್ಯೋತಿರ್ಲಿಂಗಗಳನ್ನು ನಾನು ಕವರ್ ಮಾಡಿದ್ದೀನಿ, ಇನ್ನೊಂದು 4 ಇದೆ. ಹೋಪ್ಫುಲಿ ಆ ಶಿವ ನನ್ನನ್ನು ಕರ್ಸ್ಕೊತಾನೆ ಬೇಗ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. It was one of the most successful trip ನಂದು solo, and yes, I enjoyed a lot. So ಇದೇ ಥರ ಸ್ಟೋರೀಸ್ಗಳನ್ನ ಹಾಕ್ತಾ ಇರ್ತೀನಿ, ನನ್ನ ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡ್ತಾ ಇರ್ತೀನಿ. ನಿಮಗೆ ಎಲ್ಲರಿಗೂ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.